ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕಿತ್ತೂರು ತಾಲೂಕು ಆಡಳಿತದಲ್ಲಿ ಸಾರ್ವಜನಿಕರ ಗೋಳು ಕೇಳೋರು ಯಾರೂ ಇಲ್ಲ. ಅಂಗವಿಕಲರ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಮಾಡಿಸಲು ಜನರ ಪರದಾಟ. ಎಸ್, ಕಿತ್ತೂರು ರಾಣಿ ಚೆನ್ನಮ್ಮನ ತಾಲೂಕಿನಲ್ಲೇ ಸಾರ್ವಜನಿಕರ ಗೋಳಾಟ ಕೇಳೋರು ಯಾರು ಎಂಬ ಪ್ರಶ್ನೆ ಉದ್ಭವವಾಗಿದೆ. ಆಹಾರ ಇಲಾಖೆ ಹಾಗೂ ಕಂದಾಯ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಗಳು ಉಂಟಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಸಾರ್ವಜನಿಕರ ಮಾಹಿತಿಯ ಮೇರೆಗೆ ಕಿತ್ತೂರಿನ ತಾಲೂಕಾ ಆಡಳಿತಕ್ಕೆ ಮಾಧ್ಯಮದವರು ಭೇಟಿ ನೀಡಿದಾಗ ಅಲ್ಲಿ ಸಾರ್ವಜನಿಕರಿಗೆ ಅನ್ಯಾಯವಾಗೋದು ಮಾಧ್ಯಮದವರ ಕ್ಯಾಮೆರಾ ಕಣ್ಣಿಗೆ ಬಿತ್ತು. ಒಂದು ಸಣ್ಣ ಕೆಲಸಕ್ಕೆ ಮೂರ್ನಾಲ್ಕು ತಿಂಗಳಿಂದ ಜನ ಅಲೆದಾಡುವ ಪರಿಸ್ಥಿತಿ ಕಿತ್ತೂರಿನಲ್ಲಿ ಮಾರ್ಪಾಡಾಗಿದೆ. ಸಂಬಂಧಪಟ್ಟ ಉಪ ತಹಸೀಲ್ದಾರ್ ಹಾಗೂ ಆಹಾರ ಇಲಾಖೆಯ ಅಧಿಕಾರಿಗಳನ್ನ ಕೇಳಿದ್ರೆ ಮಾಧ್ಯಮದವರಿಗೆ ಉಡಾಫೆ ಉತ್ತರ ನೀಡ್ತಿದ್ದಾರೆ. ಇದೇ ವಿಷಯವಾಗಿ ತಹಸೀಲ್ದಾರ್ ಬಸವರಾಜ್ ಹಾದಿಮನಿಯವರನ್ನ ಮಾತನಾಡಿಸಿದ್ರೆ, ನಮ್ಮ ಗಮನಕ್ಕೆ ನಿಮ್ಮ ವಾಹಿನಿಯ ಮೂಲಕ ಗಮನಕ್ಕೆ ಬಂದಿದೆ, ಅಧಿಕಾರಿಗಳನ್ನ ಕರೆದು ಏನಾಗಿದೆ ಅಂತ ತಿಳಿದು ತಕ್ಷಣವೇ ಶಿಸ್ತು ಕ್ರಮ ಮತ್ತು ಕಾನೂನು ಕ್ರಮ ಜರುಗಿಸುತ್ತೇನೆ ಅಂತ ಮಾಧ್ಯಮದವರಿಗೆ ಹೇಳಿದ್ರು. ಸಾರ್ವಜನಿಕ ಕೆಲಸ ಮಾಡಲು ಅಧಿಕಾರಿಗಳನ್ನ ನೇಮಿಸಿದ್ರೆ ಅದೇ ಕುರ್ಚಿಯಲ್ಲಿ ಖಾಸಗಿ ವ್ಯಕ್ತಿಯನ್ನ ಕೂರಿಸುವ ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ತಮ್ಮದೇ ಆದ ಕಾನೂನು ರಚಿಸಿ ತಮ್ಮದೇ ಆದ ಆಡಳಿತ ನಡೆಸುತ್ತಿರುವ ಕಿತ್ತೂರು ತಾಲೂಕಾ ಆಡಳಿತ ಅಧಿಕಾರಿಗಳು. ಕಿತ್ತೂರು ಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ರೆ, ನಿಮ್ಮ ಕ್ಷೇತ್ರದ ಜನರ ಸಮಸ್ಯೆ ಕೇಳಬೇಕಾದಂತ ಅಧಿಕಾರಿಗಳು ಜನರನ್ನ ಗೋಳಾಡಿಸುವಂತ ಕೆಲಸ ನಡೀತಾ ಇದ್ರೂ ನಿಮಗೆ ಕಾಣಿಸ್ತಾ ಇಲ್ವಾ? ಇದೇ ಕ್ಷೇತ್ರದ ಜನರು ನಿಮ್ಮನ್ನ ಚುನಾಯಿಸಿ ಕಳಿಸಿದಂತ ಜನರ ಪರಿಸ್ಥಿತಿ ಮುಂದೆ ಹೇಗೆ?
ನಿಮ್ಮ ಕ್ಷೇತ್ರದ ಜನರಿಗೆ ಅಧಿಕಾರಿಗಳು ಮಾಡಿದಂತ ತೊಂದರೆಗೆ ನೀವು ನೇರವಾಗಿ ಹೊಣೆಗಾರಿಕೆಯಾಗುವ ಪರಿಸ್ಥಿತಿ ಉಂಟಾಗಬಹುದು. ನಿಮ್ಮ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸದ ಅಧಿಕಾರಿಗಳಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ? ಸಾರ್ವಜನಿಕರು ಯಾವುದೇ ಕೆಲಸಕ್ಕೆ ಅಂತ ಕಿತ್ತೂರು ಆಡಳಿತ ಕಚೇರಿಗೆ ಬಂದ್ರೆ ಅವರಿಗೆ ಉಡಾಫೆ ಉತ್ತರ ಕೊಟ್ಟು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಂತ ನೇರವಾಗಿ ಹೇಳುವಂತ ಅಲ್ಲಿನ ಅಧಿಕಾರಿಗಳು. ಇಲ್ಲಿ ಕೆಲಸ ಮಾಡುವಂತ ಯಾವುದೇ ಅಧಿಕಾರಿಗಳು ಸರ್ಕಾರ ಕೊಟ್ಟಿರುವಂತ I D ಕಾರ್ಡ್ಗಳನ್ನ ಕೂಡ ಬಳಕೆ ಮಾಡ್ತಾ ಇಲ್ಲ. ಅವುಗಳನ್ನ ಎಲ್ಲೋ ಒಂದು ಕಡೆ ಇಟ್ಟು ಅದಕ್ಕೂ ಕೂಡ ಒಂದು ಉಡಾಫೆ ಉತ್ತರ ನೀಡ್ತಾ ಇರೋ ಅಧಿಕಾರಿಗಳು. ತಾವು ಖುದ್ದಾಗಿ ಸರ್ಕಾರಿ ಚೇರ್ ಮೇಲೆ ಕುಳಿತು ಮಾಡಬೇಕಾದಂತ ಕೆಲಸಗಳನ್ನ ಬೇರೆ ಖಾಸಗಿ ವ್ಯಕ್ತಿಗಳಿಂದ ಮಾಡಿಸುವಂತ ಪ್ರಯತ್ನ ಕೂಡ ಇಲ್ಲಿ ನಡೀತಾ ಇದೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಅಂಗವಿಕಲರ ಕಾರ್ಡ್ಗೆ ಮತ್ತು ರೇಷನ್ ಕಾರ್ಡ್ಗೆ ಓಡಾಡುತ್ತಿರುವಂತ ಜನ ಆಹಾರ ಇಲಾಖೆಯಲ್ಲಿ ಒಂದು ರೇಷನ್ ಕಾರ್ಡ್ನಲ್ಲಿ ಸೇರ್ಪಡೆ ಮಾಡಬೇಕಾದ್ರೆ ಸಾಕಷ್ಟು ಅಧಿಕಾರಿಗಳ ಸಹಿ ಕೂಡ ಬೇಕಂತ ಇಲ್ಲ. ಸರ್ಕಾರಿ ನೌಕರರೇ ಸರ್ಕಾರಿ ಐಡಿಗಳನ್ನ ಬಳಕೆ ಮಾಡ್ತಿಲ್ಲ. ಸರ್ಕಾರಿ ಅಧಿಕಾರಿಗಳು ಮಾಡಬೇಕಾದ ಕೆಲಸ ಕಾರ್ಯಗಳನ್ನ ಖಾಸಗಿ ವ್ಯಕ್ತಿಗಳು ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಈ ಅಧಿಕಾರಿಗಳನ್ನ ಮಾಧ್ಯಮದವರ ಪ್ರಶ್ನೆ ಮಾಡಿದ್ರೆ ಮಾಧ್ಯಮಗಳ ಮೇಲೆ ಹಲ್ಲೆ ಮಾಡಿಸುವಂತ ಪರಿಸ್ಥಿತಿ ಕೂಡ ಉಂಟಾಗಿದೆ. ಸರಿಯಾದ ಸಮಯಕ್ಕೆ ಬಂದು ಕೆಲಸ ಮಾಡಬೇಕಂತ ಅಧಿಕಾರಿಗಳು ತಮಗೆ ತಿಳಿದ ಹಾಗೆ ಬಂದು ಹೋಗ್ತಿದ್ದಾರೆ. ಸರ್ಕಾರಿ ನೌಕರರು ಸರ್ಕಾರಿ ನೌಕರರಾಗಿ ಇರಬೇಕು ಹೊರತು ಖಾಸಗಿ ವ್ಯಕ್ತಿಗಳಾಗಿ ಸಾರ್ವಜನಿಕರ ಜೊತೆ ವರ್ತನೆ ಮಾಡ್ತಿದ್ದಾರೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shanul Kittur, R K twenty two news Kannada, Kittur.
ತೊಂಬ ಇದನ್ ತೊಂಬ ಹೋಗ್ಬಿಡು ಮನಿಗೆ, ಆಟೋದ್ ಹೊತ್ತ ಮುನ್ಗಿರ್ತತೆ.
ಒಂದಿನ ನಾವು ರಜಾ ಮಾಡಿದ್ರು ನಮ್ದು ಅಲ್ಲಿ ಒಂದು ಸಾವಿರ ರೂಪಾಯಿ ಹೋಯ್ತು. ಇದು ಸುಮ್ಮನೆ ಮಾತಿಲ್ಲ, ಐದುನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ಬೇಕು ನಾವು. ಏ ನಮ್ಮ ರೇಷನ್ ಕಾರ್ಡ್ ಒಂದು ಅರವತ್ತು ಎಪ್ಪತ್ತು ವರ್ಷಕ್ಕೆ ಬರ್ಬೋದು ಅಂತ ಅನ್ಸಾತದ ನೋಡ್ರಿ ನಮಗೆ. ಎಪ್ಪತ್ತು ಎಂಬತ್ತು ವರ್ಷಕ್ಕೆ ಅಲ್ಲಿ ನಾವು ನಾವು ಅಲ್ಲಿ ಕೂಲಿಗೆ ಹೋಗ್ತಿರ್ತಾವಲ್ರಿ, ಅವಾಗ ನಮ್ಮ ರೇಷನ್ ಕಾರ್ಡ್ ಬರ್ತೈತಿ. ಆತ ನಾವು ಸತ್ತು ಅಂದ್ರೆ ಮತ್ತೆ ರೇಷನ್ ಕಾರ್ಡ್ ಬಂದ್ ಮಾಡಿಬಿಡುದು. ಮತ್ತೇನು ಸತ್ ಮೇಲೆ ಎದಕ್ಕೆ ಕೊಡ್ತಾರ್ರಿ? ಹಿಂಗೈತೆ ನೋಡ್ರಿ ಸರ. ಹಾಂ.
ಕೆ- ಅಲ್ಲ, ವರ್ಕಿಂಗ್ ಟೈಮ್ನಲ್ಲಿ ಬಾಗಿಲು ಹಾಕೊಂಡು ಅವ್ರು ಏನು ಮಾಡ್ತಾ ಇದಾರೋ ಗೊತ್ತಿಲ್ಲ, ಡೋರ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವ ಪರಿಸ್ಥಿತಿನೂ ಯಾರಿಗೂ ಗೊತ್ತಿಲ್ಲ. ಈಗ ನೀವೇ ಆಗಿ ನೋಡ್ಬೋದು, ಡೋರ್ ಹಾಕಿದ್ರು, ನಾವು ಬರಾನೇ ಡೋರ್ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲೇ ಇದ್ದಾರೆ ಸರ್ ಕೂಡ, ಅವ್ರದ್ದು ಏನೋ ಸಮಸ್ಯೆ ಇದೆ ಅಂತೆ. ಇಲ್ಲಿ ಯಾವ ಥರ ಇದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾವ ಯಾರು ಕೂಡ I D ಕಾರ್ಡ್ಗಳನ್ನು ಬಳಸಿಲ್ಲ. ಸರ್ಕಾರಿ ನೌಕರರು ಅಂತ ಹೇಳಿ I D card ಸರ್ಕಾರ ಕೊಟ್ಟರು ಕೂಡ ಇವ್ರು ಯಾರು ಕೂಡ ಬಳಸಿಲ್ಲ. ನೀವು ನೋಡ್ತಾ ಇರ್ಬೋದು. ಇಲ್ಲೇ ಯಾವ ಸರ್, ಯಾವ ಡಿಪಾರ್ಟ್ಮೆಂಟ್ ಎಲ್ಲಿ?
ಇಲ್ಲಿ ನೋಡ್ತಾ ಇರ್ಬೋದು, ಈ ತರ ಕೆಲಸ ಮಾಡ್ತಾ ಇದ್ದಾರೆ. ಬಟ್ I D ಕಾರ್ಡ್ಗಳನ್ನು ಕೂಡ ಇವರು ಅಳವಡಿಸಿಲ್ಲ. ಸರ್ಕಾರ I D ಕಾರ್ಡ್ಗಳನ್ನು ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಾಡಿದ್ರು ಕೂಡ ಇವ್ರು ಯಾರು ಕೂಡ I D ಕಾರ್ಡ್ಗಳನ್ನು ಹಾಕ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ಅವರು ಕೂಡ ಉಡಾಪೆ ಉತ್ತರ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲೇ ಕೇಳೋಣ, ಏನಾಗಿದೆ ಸರ್, ಏನ್ ಏನ್ ಸಮಸ್ಯೆ?
ಇದು ಇವರು ಅಂತೇಳಿ ಆಧಾರ್ ಕಾರ್ಡ್ ಇಲ್ಲ ಬಿಡ, ಏನು ಬೆಳಗಾವ್ಗೆ ಹೋಗ್ಬೇಕಂತ ನಾವು
ಓಕೆ,
ಡಿ ಸಿ ಆಫೀಸ್ಗೆ ಹೋಗ್ಬೇಕು.
ಡಿ ಸಿ ಆಫೀಸ್ಗೆ ಹೋಗ್ಬೇಕಂತ.
ಡಿ ಸಿ ಆಫೀಸ್ಗೆ ಹೋಗ್ಬೇಕಂತ ನೋಡಿ.
ಹಾಂ ಹಾಂ
ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಮ ಆಫೀಸ್ಗೆ ಇಲ್ಲಿ ಇಲ್ಲಿ ಆಗಲ್ಲ ಅಂತ ಈ ಕೆಲಸ ನಿಮ್ಮ ಆಫೀಸ್ಗೆ ಇಲ್ಲಿ ಕಳಿಸ್ತಾ ಇದ್ದಾರೆ. ಅದು ಕೂಡ ಸಾರ್ವಜನಿಕರಿಗೆ ಓಪನ್ ಆಗಿ.
ಆಗಿ ಎಷ್ಟು ವರ್ಷ ಆತು ನೋಡ್ರಿ, ಅದು ಒಂದು ವರ್ಷ ಆತ್ರಿ ನಾ ಬಂದಿಲ್ಲ.
ಸರ್, ಅಪ್ಡೇಟ್ ಅನ್ನೋದು ಇವ್ರಿಗೆ ಗುರ್ತಿದೆಯಾ? ಅಪ್ಡೇಟ್ ಅಂದ್ರೆ ಏನಂತ ಹೇಳಿ ಇವ್ರಿಗೆ ಗುರ್ತಿದೆಯಾ? ಏನ್ ಸರ್ ಅಪ್ಡೇಟ್ ಅಂದ್ರೆ ಏನು?
ಕೇಳ್ರಿ ಅವ್ರು.
ಅಲ್ಲ ಒಂದ್ ನಿಮಿಷ, ಅಲ್ಲ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ಹಾಂ.
ನಿಮ್ಮ ಮೊದಲು ಮೊದಲಿಗೆ ನಿಮ್ಮ I D card ಇಲ್ಲ, ಆಮೇಲೆ ಅಪ್ಡೇಟ್ ಅಂತಂದ್ರೆ ಅಪ್ಡೇಟ್ ಅಂದ್ರೆ ಏನ್ ಸರ್? ಸಾರ್ವಜನಿಕ ಪಾಪ ಗುರ್ತಾಗಲ್ಲ. ಅಲ್ಲ ಅಲ್ಲ ಒಂದ್ ನಿಮಿಷ, ಅವ್ರಿಗೆ ಇಂಗ್ಲೀಷ್ ನಾಲೆಜ್ ಇಲ್ಲ ಸರ್.
ಅಲ್ಲ ಅಲ್ಲ, ಒಂದು ಮಿನಿಟ್, ಒಂದು ಮಿನಿಟ್.
ಅಲ್ಲಲ್ಲ ಇಂಗ್ಲೀಷ್ ನಾಲೆಜ್ ಇಲ್ಲ, ಇದು ಕರ್ನಾಟಕ ಕನ್ನಡದಲ್ಲೇ ಮಾತಾಡ್ಬೇಕು.
ಅದನ್ನು ಅದನ್ನು ತೋರ್ಸ್ರಿ ಇಲ್ಲಿ, ಅದನ್ನು ಕೊಡ್ರಿ ಇಲ್ಲಿ.
ಅಪ್ಡೇಟ್ ಅಂದ್ರೆ ಏನು ಹೇಳ್ಬಿಡಿ. ಅಲ್ಲ ಹೇಳಿ ಹೇಳಿ, ಅಲ್ಲಿ ವಿಡಿಯೋ ಸ್ಟಾರ್ಟ್ ಇದೆ ಸರ್.
ನಾನು ಅದು ನಾನು ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್.
ಅಪ್ಡೇಟ್ ಅಂದ್ರೆ ಏನು?
ಇದನ್ನ ಹಾಕೋಕೆ ಹೋದರೆ ಈ ಟೈಪ್ ಇದು ಬರ್ತಾ ಇದೆ.
ಹಾ, ಈ ಟೈಪ್ ಅಂದ್ರೆ ಏನು? ನನಗೆ ಓದಕ್ ಬರಲ್ಲ sir, ನಾನು ಒಬ್ಬ.
Aadhaar card ಡೆಮೋ ಅಥೆಂಟಿಕೇಶನ್ ಫೇಲ್ ಅಂತ ಬರ್ತಾ ಇದೆ.
ಹಾ, ಡೆಮೋ ಆರ್ಟಿಕೇಶನ್ ಪಿ ಎಲ್ ಅಂದ್ರೆ ಏನು?
ಸರ್ವಿಸ್ not ಇದಂತ ಬರ್ತದೆ. ಆ ಥರ ಆಧಾರ್ ಕಾರ್ಡ್
ನೋಡಿ, ಅವ್ರಿಗೆ ಹೇಳಕ್ ಬರ್ತಾ ಇಲ್ಲ, ಆದ್ರೆ ಇಲ್ಲಿ ನೇಮಕ ಆಗಿದ್ದಾರೆ. ಇಲ್ಲಿ ಮತ್ತೆ ಏನ್ ಹೇಳ್ತಾರೆ, ಡಿ ಸಿ ಆಫೀಸ್ಗೆ ಅಂತ. ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಳ್ಳೆ ತರ ಕೆಲಸ ಮಾಡ್ತಾ ಇದ್ರೆ ಅವರ ಹೆಸರು ಹಾಳು ಮಾಡುವಂತ ಈ ಅಧಿಕಾರಿಗಳು ಮಾಡ್ತಾ ಇದಾರೆ ಅಲ್ಲಿ ಎಲ್ಲಿ ಅಂತಂದ್ರೆ.
ಅವನು ಆಪ್ರೇಟ್ರ್
ಅಲ್ಲ, ಆಪರೇಟರ್ ಅಂದ್ರೆ ಇವ್ರು ಸರ್ಕಾರಿ ನೌಕರಲ್ಲ
ಅಲ್ಲ,
ಅಲ್ಲ ಅಲ್ಲ.
ಯಾಕೆ ಸರ್?
ಆಪ್ರೇಟರ್ ಅವನು. ಹೊರಗೆ ಬರ್ತೀನಿ ಮೇಲೆ ಹೊರಗೆ ನಾ ಯಾರು ಇಲ್ಲಿ ಅವಂದು ಜೋರ್ ಬಾಯ್ ಮಾಡ ಬಾಯ್ ಮಾಡಂಗಿಲ್ಲ, ಬಾಯ್ ಮಾಡಂಗಿಲ್ಲ, ಬಾಯ್ ಮಾಡಬೇಡ್ರಿ.
ಆ ನೀವ್ಯಾರು ಸರ್? ನೀವ್ಯಾರು? ಅಲ್ಲ, ನೀವ್ಯಾರು? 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 ನೀವ್ಯಾರ್ರಿ? ಅಲ್ಲ, ಮಾಧ್ಯಮದವ್ರ ಮಾಧ್ಯಮದ ಜೊತೆನೆ ಚರ್ಚೆ ಮಾಡ್ತಾ ಇದಾರೆ, ಮಾಧ್ಯಮದವ್ರ ಜೊತೆನೆ ಜಗಳ ಮಾಡಕ್ ಬರ್ತಾ ಇದಾರೆ.
ನೀವ್ಯಾರು ಹೇಳ್ರಿ, ನೀವ್ಯಾರು ಹೇಳ್ರಿ. ಅಲ್ಲ, ಅವ್ರು ಕೇಳತ್ತಾರಲ್ಲ, ನೀವ್ ಯಾರು ಅನ್ನೋದು ಹೇಳ್ರಿ ಅವ್ರಿಗೆ.
ಅಲ್ಲ, ಅವ್ರ I D card ಇಲ್ಲ, ಯಾರಂದ್ರೆ ಅವ್ರ I D card ಇಲ್ಲ, ಏನಿದು?
ನೀವ್ ಯಾರು ಅಂತಂದ್ರ ನಾನು ಯಾರಂತೆ ಮಾತಾಡ್ತೇನೆ.
ಎಲ್ಲಿ ಕುಂತೈತಿ ಅಲ್ಲಿ ನೋಡ್ರಿ
ಯಾರು I D card ಎಲ್ಲೈತಿ?
ಅಲ್ಲ, I D card ಇಲ್ಲ, I D card ಏನ್ ಸರ್? ನೀವ್ ಯಾರ?
I D card ಎಲ್ಲೈತಿ?
ಸಿ ಎಂ
ಇಪ್ಪತ್ತು
ಆ?
ಸಿ ಎಂ
ಏ
ಏ ಉಪ ತಹಸೀಲ್ದಾರ್ ಅದ್ರ I D card ಕೊಡ್ರಿ.
ಆದ್ರೆ I D card ಇಲ್ಲ ಅಲ್ವಾ?
ಯಾಕೆ ಗೌರ್ಮೆಂಟ್
ಐತಿ ಐತಿ
ಎಲ್ಲಿದೆ ಸರ್?
ಕೊಟ್ಟತ್ತಿಲ್ಲ?
ಎಲ್ಲಿದೆ?
ಐತಿ.
ಆ ಬಾಕ್ಸ್ ಅಲ್ಲಿ ಇದೆಯಾ?
ಬೋರ್ಡ್ ಐತಿ, ಎಲ್ಲ ಐತಿ, ಬೋರ್ಡು ಐತಿ, ಎಲ್ಲ ಐತಿ.
ಅಲ್ಲ, ಬಾಕ್ಸ್ ಅಲ್ಲಿ ಇದೆ I D card ಇವ್ರದ್ದು.
ಅವ್ರ ಆಪ್ರೇಟರ್, ಅವ್ರು ಅವ್ರ ಆಪ್ರೇಟರ್ ಅವ್ರಿಗೆ ಗೊತ್ತಿರೋಲ್ಲ.
ಕೇಳಕ್ ಬಂದ್ರೆ ನೀವ್ ಯಾರು? ಆಪರೇಟರು ಅದು ಅಲ್ಲ, ಗೈಡ್ಲೈನ್ಸ್ ಇಲ್ಲದೆ. ಅಲ್ಲ, ಮತ್ತೆ ಡಿ ಸಿ ಆಫೀಸ್ಗೆ ಹೋಗಂತ ಅವ್ರು ಹೇಳ್ತಾ ಇದಾರಲ್ಲ.
ಅದು ಆಪ್ರೇಟರ್ ಏನು
ಅಲ್ಲ ಅಲ್ಲ, ಡಿ ಸಿ ಆಫೀಸ್ಗೆ ಹೋಗಂತ ಹೇಳ್ತಾ ಇದಾರೆ, ಏನ್ ಸರ್?
ಅಲ್ಲೈತಿ, ಇಲ್ಲೈತಿ, ಇಲ್ಲೈತಿ,
ಏನ್ ಏನ್ ಪ್ರೂಫ್ ಸರ್ ಅದು? ಓದಕ್ ಆ ಹಳ್ಳಿ ಜನ ಸರ್ ಅವರು, ಅವ್ರಿಗೆ ಏನ್ ಗೊತ್ತಾಗಲ್ಲ.
ಹಂಗ ಹೇಳ್ಬ್ಯಾಡ್ರಿ, ಹಂಗ ಹೇಳ್ಬ್ಯಾಡ್ರಿ.
ಅಲ್ಲಲ್ಲ, ಏನ ಅಲ್ಲ, ನೀವು ಹೇಳ್ಬೇಕಲ್ಲ, ಡಿ ಸಿ ಆಫೀಸ್ಗೆ ಡಿ ಸಿ ಆಫೀಸ್ ಏನ್ ಹೇಳಿ ಸರ್?
ನೀವು ಆ ರೀತಿ ಹೇಳ್ತೈತಿ, ಎಲ್ಲ ಇಷ್ಟು ಜನ ಇರ್ತೈತಿ, ಹೇಳಕ್ಕಾಗಲ್ಲ.
ಡಿ ಸಿ ಆಫೀಸ್ಗೆ ಏನ್ ಹೇಳಕ್ಕಾಗಲ್ಲ ಸರ್?
ಇಷ್ಟು ಜನ ಇರ್ತೈತಿ, ಹೇಳಕ್ಕಾಗಲ್ಲ.
ಏನ್ ನೋಡಿ, ಮಾಧ್ಯಮದವ್ರ ಜೊತೆನೆ ಇವ್ರು ಚರ್ಚೆ ಮಾಡ್ತಾ ಇದಾರೆ, ಅದನ್ ಬಿಟ್ಟು ಇವ್ರು ಮಾಡುವಂತ ಕೆಲಸನೇ ಇಲ್ಲ.
ನಾವ್ ಹೇಳ್ರಿ ಹೇಳ್ತೈತಿ. ಹಾ ಹಾ ನೀವ್ ಏನ್ ಬೇಕಾದ್ ಹೇಳ್ಬ್ಯಾಡ್ರಿ.
ಏನ್ ಏನ್ ಸರ್? ಏನ್ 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 ಇಲ್ಲ, ಏನ್ ಸರ್?
ನಮ್ದು ಏನೈತಿ ಅದನ್ನ ಹೇಳಾಕತ್ತೇವಿ, ನಮ್ದು ಏನೈತಿ ಅದ್ನ ಹೇಳ್ತೇವಿ.
ಏನ್ ಏನ್ ಏನಿದೆ? ನೀವ್ಯಾರು? ಒಂದ್ ನಿಮಿಷ ಸರ್. ಅಲ್ಲ,
ಅವ್ರು ಗ್ರೇಟರ್ ತಹಸೀಲ್ದಾರ್ ತಡ್ರಿ, ಅವ್ರು
ಏ ತಿಳ್ಕೊರಿ ತಿಳ್ಕೊರಿ.
ನೀವೇ ನೀವ್ಯಾರು?
ಅವ್ರು ಗ್ರೇಟರ್ ತಹಸೀಲ್ದಾರ್ ರೀ.
ನಾನು ಗ್ರೇಟು ತಹಸೀಲ್ದಾರ್.
ನಿಮಗೂ I D card ಇಲ್ಲ.
ಹ್ಞೂ ರೀ.
ಅಲ್ಲ, ಗ್ರೇಟರ್ ತಹಸೀಲ್ದಾರ್
ಏ I D card ಪ್ರಶ್ನೆ
ಅಲ್ಲ,
ನಿಮಗೂ I
ಅಲ್ಲ, ಗ್ರೇಟರ್
ಗ್ರೇಟು
D ಇಲ್ಲ.
ಬಾಯಲ್ಲಿ
ಅಲ್ಲ,
I D
ಹೇಳಾಕತ್ತೇವಿ.
ನೀವು ಯಾರಂತ ಗುರ್ತಾಗಲ್ಲ,
ಅಲ್ಲ,
ನಮ್ ನೀವು ನೀವು
ನೀವು
ಬಾಯ್ ಸ್ವಲ್ಪ ಬಾಯ್
ಹೇಳ್ಬಾರ್ದು,
ಯಾರಂತ ಗುರ್ತಾಗಲ್ಲ.
ಬಂದ್ಬರ್ರಿ.
ಅಲ್ಲಿ ಇರ್ತೈತಿ, ಅಲ್ಲಿ ಕುಂದಿರ್ತೇವೆ ನಾವು,
ಅಲ್ರಿ, ಅಲ್ಲಲ್ರಿ,
ಅಲ್ಲ, ನೀವು ಯಾರಂತಾನೆ ಗುರ್ತಾಗಲ್ಲ,
ನಾವು ಅಲ್ಲಿ
ಇಲ್ಲ ಕೇಳ್ರಿ ಸರ್.
ನಮ್ಗ್ ಗುರ್ತಾಗಲ್ಲ, ನಮ್ಗ್ ಗೊತ್ತಾಗಲ್ಲ, ಇನ್ನು
ಕುಂದಿರ್ತೇವ್ರಿ.
ಅಲ್ಲ ಅಲ್ಲಿ ಯಾರ್ದೇ ನಾವು ಸ್ವಲ್ಪ ಸ್ವಲ್ಪ ನಿಂದ್ರಿ ಸ್ವಲ್ಪ.
ಸಾರ್ವಜನಿಕರಿಗೆ ಯಾವಾಗ ಗೊತ್ತಾಗಬೇಕು? ಸರ್ಕಾರ ನೀವು ಯಾರು ಏನು ಅಂತ ಕೊಳ್ಳಲ್ಲಿ ಒಂದು I D card ಕೊಡಬೇಕು.
ಅಲ್ಲ ಹ್ಞೂ ಕೊಳ್ಳೆ ಹಾಕೋ ಇರ್ತೈತೆ, ಹಾಕ್ಯೋರಿ ಹಾಕೊಂಡಿರ್ತೇವೆ.
ಇರ್ತೈತಿ, ಹಾಕೊಂಡಿರ್ತೇವಿ, ನಾವು ಹಾಕೊಂಡಿರ್ತೇವಿ. ಇದನ್ನೇ ಏನೈತಿ ಈಗ?
ನಾನು ಹಳೆ ಹೋಗಿದ್ದು
ಹಾಂ,
ಹಾ ಓಕೆ,
ನನಗೆ ಹಳೆಯಿಂದ ಬಂದ್ವಿ. ಈಗ ಬಂದ್ ಕ್ಯಾರ ಊಟಕ್ಕೆ ಹೋಗಿ ಬಂದ್ ಕ್ಯಾರ ಇನ್ನು ಹಾಕೊಂಡು ಕುಂಡ್ರವ್ರು ನಾವು.
ಹಾ ಹಾ ಇನ್ಮೇಲೆ ಹಾಕೊಂಡ್ ಕುಂದ್ರು.
ಹಾಂ ಹ್ಞೂ ರೀ, ಹಳೆ ಹೋಗಿದ್ದು ನಾವು, ಈಗ ಬಂದು ಇನ್ನು ತೆಗೆದಿಟ್ಕ್ಯಾರ ಊಟಕ್ಕೆ ಹೋಗಿದ್ದೀನಿ.
ಹಾ ಓಕೆ ಸರ್. ಹಾ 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 ಓಕೆ.
ಊಟ ಊಟ ಮಾಡ್ಕೊಂಡು ಈಗ ಬಂದೆನು. ಊಟ ಇದೇನೈತಿ ಈಗ ನಾ ಬಂದು ನನಗೆ ಬಂದಾಗ ಭೇಟಿಯಾಗಿದ್ರಿ ಅವ್ರಿಗೆ.
ಹಾ
ಹಾಗೆಲ್ಲ ಭೇಟಿ ಆಗಿದ್ರು ಅವರು.
ಬೆ ಆಗಲೇ ಭೇಟಿಯಾಗಿದ್ರು, ಊಟಕ್ಕಿಂತ ಮೊದಲು ಭೇಟಿಯಾಗಿದ್ದರು.
ಹಾ ಹಾ ಅಲ್ಲ ಸರ್, ನಾ ನನ್ನ ನನ್ನ ಪರವಾಗಿ ಒಂದು ಮಾತು ಹೇಳ್ತೀನಿ.
ಹೇಳಿದ್ದೀನಿ ಅವ್ರಿಗೆ, ಅವ್ರಿಗೆ ಹೇಳಿದ್ದೆ. ಹ್ಞೂ ಸರ್.
ನಾ ಇಲ್ಲಿ ಎಲ್ಲರೂ ಒಬ್ಬರಾದ್ರೂ ಕೂಡ ಅಧಿಕಾರಿಗಳು ನಿಷ್ಠಾವಂತಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಾ ಅನ್ಕೊಂಡಿದ್ದೆ. ಬಟ್ ಎಲ್ಲರೂ ಅವರೇ ಕಾಣಿಸ್ತಾ
ಏ
ನೀವು ನಿಮ್ಮ
ಇದೆ.
ಸರ್,
ಮನ್ಸಿಗೆ ತಿಳ್ಕೊಂಡಂಗೆ ಅನ್ಕೊಳಲ್ಲ,
ಅಲ್ಲ ಸರ್, ಅವರೇ ಅಂತ ಯಾಕಂದ್ರೆ ನಾವು
ಅಲ್ಲ ಅಲ್ಲ ಅಲ್ರಿ,
ನಿಮ್ ನಿಮ್ಮ ಮನ್ಸಿಗೆ ತಿಳ್ಕೊಂಡಂಗೆ ಅನ್ಕೊಳಲ್ಲ.
ಕೇಳಿದ್ರೆ ನಿಮ್ಗೆ ಯಾಕೆ ಬೇಕಂತ ಮಾಧ್ಯಮದ್ರ ಜೊತೆನೆ ಚರ್ಚೆ ಮಾಡ್ತಾ ಇದ್ದಾರೆ ಇವರು.
ಯಾರು ಹಂಗೆ ಯಾರು ಹೇಳಲ್ರಿ.
ಇಲ್ಲ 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 ನಾವು
ಅಲ್ಲ, ನೀವೇ ಹೇಳಿದ್ರೆ ನೀವ್ ಯಾಕೆ ಬೇಕಂತ,
ನಾನೇ ಹೇಳಕ್ ಬಂದೇನಿ ಈಗ.
ನೋಡ್ರ.
ನಾ ಅಲ್ಲಿಂದ ಎದ್ದು ಬಂದೇನಿ ಹೇಳಾಕ.
ಅದು ಕೂಡ
ಅಲ್ಲ
ನಾ ಎದ್ದು ನಿಂತ್ಕೊಂಡು ಹೇಳಕ್
ಸಾರ್ವಜನಿಕರ ಸಪೋರ್ಟ್,
ಸ್ವಲ್ಪ ಸ್ವ
ಬಂದೇನಿ ಇಲ್ಲಿ.
ಸಾರ್ವಜನಿಕರ
ಅಲ್ಲ ಈ ಸ್ವಲ್ಪ
ಅಲ್ಲಿ
ಸಾರ್ವಜನಿಕರ ಸಪೋರ್ಟ್ ನೋಡ್ರಿ.
ಅಲ್ಲ.
ನಿಂತ್ಕೊಂಡು ಎದ್ದು ನಿಂತ್ಕೊಂಡು ಹೇಳಕ್ ಬಂದ ನಾನು ಇಲ್ಲಿ.
ಅಲ್ಲ, ಏನ್ ಹೇಳ್ತಾರೆ ಸರ್?
ಹ್ಞೂ ರೀ, ಇಲ್ಲಿ
ನಾ ಅವ್ರಿಗೆ ಆಪ್ರೇಟರ್ ಅವ್ರು ಕೇಳಬೇಡ್ರಿ ಅಂತ ಹೇಳಕ್ ಬಂದೇನಿ.
ಏನು ಅಲ್ಲ, ಆಪರೇಟರ್ ಅವರೇ ಹೇಳಿದ್ ತಾನೇ ಡಿ ಸಿ ಆಫೀಸ್ಗೆ
ಹ್ಞೂ ರೀ.
ಅವ್ರು ಅವ್ರು ಏನು
ಹೋಗಿ ಅಂತ.
ಅಲ್ಲ
ಏನ್ ತಿಳಿದಿತ್ತು ಅಷ್ಟೇ ಹೇಳ್ತಾರ. ಅದನ್ನ ಹೇಳಕ್ಕೆ ಬಂದ ಇಲ್ಲಿ.
ಅಲ್ಲ, ಡೈರೆಕ್ಟ್ ನೀವು ಡಿ ಸಿ ಆಫೀಸ್ಗೆ ಹೋಗಂತ ಹೇಳ್ಬಿಟ್ಟು
ಅಲ್ಲ, ನಾನ ನಾನ ಬಂದಿರ್ತ ಇದು ಮಾಡೇನಿಲ್ರಿ.
ನಾ ಹೌದು, ಅದು ಏನೈತೆ ಅದನ್ನ ಹೇಳ್ಬೇಕಲ್ಲ.
ಸ್ವಲ್ಪ
ಅಲ್ಲ, ಏನ್ ಹೇಳ್ತಾರೆ
ಬೇರೆ
ಸ್ವಲ್ಪ ನಿಂದ್ರ ಸರ್,
ಸರ್? ಯಾವ ತರ ಹೇಳ್ತಾರೆ?
ಏನು ಹೇಳ್ಬೇಕು ನಾವು?
ಸರ್ ಒಂಟೆ ಕೇಳ್ರಿ ಸರ್.
ಬೇರೆ ಏನು ಹೇಳ್ಬೇಕು ನಾವು?
ಅಲ್ಲ, ಇದು ಇವರ ಅಧಿಕಾರಿಗಳ ಇಲ್ಲಿನ ಅಧಿಕಾರಿಗಳ
ನಾವು ಬಂದ್ ಕ್ಯಾರ ನಿಮ್ಗೆ ಸ್ಪಂದಿಸ್ತೇವಲ್ರಿ.
ಸಾಹೇಬ್ರ, ಎರಡ್ ಸಲ ಬಂದನ್ರಿ ಇಲ್ಲಿ.
ಮಾತೇ ಇದಾಗ್ತಾ ಇದೆ ಎಲ್ಲ ನೋಡಿ.
ನನಗೆ ಗೊತ್ತಿಲ್ಲ, ನನಗೆ ಏನು ಗೊತ್ತಿಲ್ಲ.
ನಾ ಎರಡ್ ಸಲ ಬಂದ, ಅವ್ರು ಕೇಳ್ಕೊರಲ್ಲ ನೀವು.
ನಾವ ನಾನು
ಬೇರೆ ಏನ್ ಬೇಕಾದ್ರೆ
ಅವ್ರು ಕೇಳ್ಕೊರ್
ಜಗಳ ಮಾಡ್ತಾ ಇಲ್ಲ,
ಹೇಳಕ್ ಬರಲ್ಲ.
ಬಂದಾರಲ್ಲ, ಅವ್ರು ಕೇಳ್ಕೊರಿ ನೀವು.
ನಾ ಜಗಳ ಮಾಡ್ತಾ ಇಲ್ಲ. ಅವ್ರು ನೋಡಿ, ಸಾರ್ವಜನಿಕರು ಅವ್ರವರೇ ಜಗಳ ಮಾಡ್ತಾ ಇದಾರೆ.
ಅಲ್ಲಲ್ರಿ, ಅವ್ರು ಕೇಳ್ಕೊರಿ. ಎರಡ್ ಸಲ ಬಂದ ನಾನು ಇಲ್ಲಿ ಒಳಗೆ ಬಂದಿಲ್ಲ.
ಅಂದ್ರೆ ಎಷ್ಟು ಸಮಸ್ಯೆ ಆಗಿದೆ ಇವ್ರಿಗೆ ಏನ್ ಹೇಳೋದು?
ಇಲ್ಲಿ ನೋಡ್ರಿ.
ಅಲ್ಲ, ಈ ಸಾರ್ವಜನಿಕ ಸಾರ್ವಜನಿಕ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ನೆಲದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ನಮ್ಗೆ ತುಂಬಾನೇ ದುಃಖದ ಸಂಗತಿ ಆಗ್ತಾ ಇದೆ. ಡಿ ಸಿ ಸರ್ ಸಾಹೇಬ್ರು ಕೂಡ ಕೇಳೋಣ ಏನ್ ನಡೀತಾ ಇದೆ ಅಂತ. ರೈತರು ಕೂಡ ನೋಡಿಲ್ಲ, ಅವ್ರವ್ರ ಜಗಳ ಮಾಡ್ತಾ ಇದಾರೆ. ಅಂದ್ರೆ ಇಷ್ಟೊಂದು ಸಮಸ್ಯೆ ಇದೆ.
ಈಗ ಕೇಳಿದ್ರೆ ಇಲ್ಲಿ ಬಂದ್ರೆ ಗ್ರಾಮನ್ ಹೋಗು, ಗ್ರಾಮನ್ ಟು ಹೋಗು, ಇದ ನಮ್ಮ ಕತಿ.
ಹಾ,
ಹಿಂಗಾಗಿ ನಮಗೆ ರೇಷನ್ ಕಾರ್ಡ್ ಆಗವತ್ರಿ ಇನ್ನಾದ್ರು.
ಎಷ್ಟು ವರ್ಷದಿಂದ ಆಗ್ತಾ ಇಲ್ಲ ಸರ್?
ನಮ್ದು ಆ್ಯಕ್ಚುಲಿ ಐದು ಬರೋಬ್ಬರ ಐದು ವರ್ಷ ಆಯ್ತು ನಮ್ಮ ಮ್ಯಾರೇಜ್ ಆಗಿರಿ.
ಹಾ
ನಮ್ದು ಇನ್ನೂ ಆದರೂ ರೇಷನ್ ಕಾರ್ಡ ಬಂದಿಲ್ಲ ರೀ.
ಓಕೆ ರೀ
ಏನು ಕೇಳಿದ್ರು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಬರೇ ಇದ ಕೇಳೋದ್ರಿ. ಆ ಕಡೆ ಈ ಕಡೆ ನಾವು ಗಂಡ ಹೆಂಡತಿ ಬರೋದು, ಬೈಕ್ ತೊಗೊಂಡು ಹೋಗೋದು, ಕಿತ್ತೂರು ಸುತ್ತ ಆಗೋದು. ಒಂದು ಐದು
ಸರ್. ಅದು ಒಂದು ಒಂದ್ ವೇಳೆ ಸೈಡ್ ಹಿಡಿ ಹೋಗುದು ಬರ್ದು, ಆದ್ರೆ ಆದ್ರೆ ಹೋಗುವ ಬರುವಾಗ ಏನಾದ್ರೂ ಜೀವಕ್ಕೆ ತೊಂದರೆ ಆದ್ರೆ ಇವ್ರು ಕೊಡ್ತಾ ಇದಾರ?
ಹಾಂ ಹಾಂ
ಏನಾದ್ರೂ ಹಾನಿ ಇವ್ರು ಕೊಡ್ತಾರ?
ಎಲ್ಲಿ ಏನಿಲ್ಲ. ಏ ಪೆಟ್ರೋಲ್ ಖಾಲಿ ಆದ್ರೂ ನಮ್ಮ ದೋಸ್ತಗಳು ಫ್ರೆಂಡ್ಗಳು ಫೋನ್ ಮಾಡೋದು ನಾವು. ಅವರು
ಸರ್ಕಾರ ಹೇಳ್ತಾ ಇದೆ ನಾವು ಯಾರಿಗೂ ಕೂಡ ತೊಂದರೆ ಮಾಡೋದಿಲ್ಲ, ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ, ರೇಷನ್ ಕಾರ್ಡ್ ಇದೇ ತಿಂಗಳಿಂದ ಸ್ಟಾರ್ಟ್ ಮಾಡಿದೀವಿ ಅಂತ. ಬಟ್ ಇವ್ರು ನೋಡಿದ್ರೆ
ನಾವು ಸರ್ ಒಂದು ಮಾತು ಹೇಳ್ಬೇಕಂದ್ರೆ ನಾವು ಸುಮ್ಮನೆ ಇಲ್ಲಿ ಕರ್ನಾಟಕದಾಗ ಹುಟ್ಟಿದ್ದ ತಪ್ಪು ಅಂತ ಅನಿಸ್ತೈತ್ರಿ. ನಾವು ಸುಮ್ಮನೆ ಎಲ್ಲೋ ಬಿಹಾರ ರಾಜ.
ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿ ಕೂಡ ಅದೇನೆ. ಇದನ್ನ ಕೀಲಿ ಹಾಕಿ ಮನೆಗೆ ಹೋಗಾವ ನಾನು. ಸರಿ, ಕೆಲಸ ಸರಿ ಆಯ್ತು, ಆಗಿ ಹೋಯ್ತ್ರಿ. ಆಗ್ಲಿಲ್ಲಪ್ಪ ಅಂತಂದ್ರ ಆ ಪವರ್ ನಮಗೂ ಇದೆ, ನಾವು ಮಾಡುವಂತ ಒಂದು ವ್ಯವಸ್ಥೆ ಮಾಡ್ಕೋತೀವಿ. ಕರ್ನಾಟಕ ರಾಜ್ಯದೊಳಗ ಕನ್ನಡ ಜನರಿಗೆ ಎಂದೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋ ರೀತಿಯಿಂದ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಳ್ಬೇಕು. ಸರ್ಕಾರ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಜ ಜನಪ್ರತಿನಿಧಿಗೆ ಯಾವುದೇ ರೀತಿಯಿಂದ ಅನ್ಯಾಯ ಆಗದೇ ಇರ್ತಕ್ಕಂಥ ಅಧಿಕಾರಿಗಳನ್ನ ನೇಮಕ ಮಾಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಮತ್ತೊಂದು ಚೇರ್ಮನ್ ನಾ ಹೇಳೋದಂದ್ರೆ ಸರ್ವರ ನಟ್ಟ ಎಲ್ಲ ಇರ್ಬೇಕ್ರಿ ಇಲ್ಲ. ಆ ಬೆಂಗಳೂರು ಇದ್ರೆ ಯಾಕೆ?
ನಾವು ಮೊದಲು ಸಣ್ಣ ಮಂದಿಯಾಗಿ ಬರ್ತಾವ್ರಿ, ನಾವು ದೊಡ್ಡ ಮಂದಿ ಅಂತ ಬರೋದಿಲ್ಲ. ಸಣ್ಣ ನಾವು ಸಾರ್ವಜನಿಕರು ಸಾರ್ವಜನಿಕರಾಗೇ ಬಂದು ಕ್ಯೂ ಹಚ್ತೇವೆ. ನಾವು ಕೂಡ ಯಾಕೆ ಹಚ್ತೇವಿ? ನಮ್ಮ ಜನಸಾಮಾನ್ಯರಿಗೆ ಎಲ್ಲರಿಗೂ ನ್ಯಾಯ ಸಿಗ್ಲಿ ಅನ್ನೋದಕ್ಕಾಗಿ.
ಒಂದ್ ಹತ್ತು ನಿಮಿಷ ನಿಂದಿರ್ರಿ, ಟೀ ಕೊಡ್ತೇನೆ. ಮೈ ಮೇಲೆ ಬರ್ವಾಲ್ತದ್ರಿ.
ವೈರ್ ಟಚ್ ಮಾಡಬೇಡ್ರಿ, ವೈರ್ ಟಚ್.
ಅಂತಾರೆ. ಅಲ್ಲ, ಸರ್ಕಾರಿ ನೌಕರರು ಅಂತ ಒಂದು ಇದನ್ನ ಕೊಟ್ಟಾರ ನಿಮ್ಗೆ, ಅದನ್ನೂ ಹಾಕೊಂಡಿಲ್ಲ ನೀವು.
ಕಟ್ಟಾಗೈತೆ ಸರ್ ಅದ.
ಏ ಹೆಂಗ್ ಕಟ್ಟಕತ್ರಿ?
ಕಟ್ಟಾಗಿ ಬಿದ್ದೈತಿ ಈಗ.
ಅವ್ರು ತೋರ್ಸ್ರಿ, ತೆಗಿರಿ.
ಈಗ ಇದು ಎರಡನೇದು ಕಟ್ಟಾಗೈತಿ.
ಅಲ್ಲ ಕೊಡ್ರಿ, ಎರಡನೇದ ಐದೈದು ಹತ್ತತ್ತು ಕೊಡ್ತಾರ ನಿಮ್ಗ. ಅದನ್ನ ಯಾಕೆ ಇಡ್ತಾರೆ ಮುಚ್ಚಿ? ಮತ್ತೆ ಅದನ್ನ ಯಾಕೆ ಇಡ್ತಾರೆ ಮುಚ್ಚಿ?
ಕಟ್ಟಾಗೈತೆ ಸರ್, ಕಟ್ಟಾಗಿತ್ತು ತೆಗೆದಿಟ್ಟೇನೆ.
ಕಟ್ಟಾಗಿ ತೋರ್ಸ್ರಿ. ಅಲ್ಲ ಕಟ್ಟಾಗಿ ತೋರ್ಸ್ರಲ್ಲ, ಅಲ್ಲ ಕಟ್ಟಾಗಿ ತೋರ್ಸ್ರಿ.
ಇಲ್ಲಿ ತೋರ್ಸರ್. ನಿಮ್ದು ಏನೈತಿ ಕೊಡಿ ಸರ್, ತಪ್ಪಾಗೈತೆ ಮಾಡ್ಕೊಡ್ತೀನಿ ಕೊಡಿ.
ಅಲ್ಲಲ್ಲ ಕಟ್ಟಾಗಿ ತೋರ್ಸ್ರಲ್ಲ, ಕಟ್ಟಾಗಿ ತೋರ್ಸಾಕಂಗಿಲ್ಲ. ಈಗ ನೀವೇ ಹೇಳ್ತೀರಿ, ಒಪ್ಕೋತೀರಿ ನಾ ಹೌದು ಕಟ್ಟಾಗೈತೆ ಅಂತ ಹೇಳಿ.
ಮೊನ್ನೆ ನಿಮ್ಗೆ ಏನು ಹೇಳಿದ್ರಿ?
ಗೋರ್ಮೆಂಟ್ದವ್ರು ಹೇಳಿದಾರ್ರಿ, ಸರ್ಕಾರಿ ನೌಕರರು ಅಂತ ಹೇಳಿಕಾರ.
ಆಯ್ತು ಸರ್, ಸಾರಿ ಸಾರಿ ಅಂತ ಹೇಳಂತಿಲ್ಲ ಸರ್ ನಿಮ್ಗೆ, ಸಾರಿ ಅಂತ ಹೇಳಂತಿಲ್ಲ
ಯಾವ ತರ ಸಾರಿ? ನಮ್ ಸಾರಿ ಅಲ್ಲ, ಸಾರ್ವಜನಿಕ ಈ ನಮನಿ ನಿಂತಾರ್ರಿ. ಅದ ಅನ್ಸಕಿಲ್ದ ಅನ್ಸತ್ತಲ್ಲ ನಿಮ್ಗ?
ಸರ. ಇವತ್ತ ಬಂದಾರ ಅವ್ರ, ಇವತ್ತ ಬಂದಾರ ಕೇಳ್ರಿ ಸರ್, ಇವತ್ತ ಬಂದಾರ.
ಇವತ್ತ ಹಿಡ್ದು ಇಲ್ಲ ಇಲ್ರಿ ಅವ್ರ.
ಬಂದಿಲ್ಲ ಸರ, ಕೇಳ್ರಿ.
ಅಲ್ಲ ಅವ್ರು ಇವತ್ತು ಒಂದೇ ದಿನ ಬರ್ತಾರ್ರಿ, ಪದೇ ಪದೇ ಇಲ್ಲೇನ್ ಬರಾಕ?
ಬಂದಿರಿ ಮಾಡಿ.
ಒಂದ್ ತಿಂಗಳಾದ್ರಿ, ನಾ ಬಂದು ಒಂದ್ ತಿಂಗಳಾತು. ಅವ್ರು ಬಂದ್ರೆ ಇಷ್ಟು ರೆಸ್ಪೆಕ್ಟ್ ಕೊಡ್ತೀರಿ. ಯಾಕಂದ್ರ ಅವ್ರೊಂದ ಹುದ್ದೆ ಒಳಗದಾರು, ಒಂದ್ ಇದ್ರೊಳಗದಾರು ಮಾಡ್ತಾರ.
ಆಯ್ತು ಆಯ್ತು ಸರ್, ಆಯ್ತು.
ನಾವ್ ಬಂದ್ ಕೇಳಿದ್ರೆ ಒಂದ್ ತಿಂಗಳು ಬಿಟ್ಟು ಪಾಪ, ಎರಡು ತಿಂಗಳು ಬಿಟ್ಟು ಪಾಪ ಅಂತ ಹೇಳ್ತೀರಿ. ಇವತ್ತಿಗೆ ನನ್ನ ಹೆಸರು ಸೇರ್ಲಿಕ್ಕೂ ಅಷ್ಟ ಒಂದು ಅದು ಸರಿಯಾದ ರೀತಿ ಅಂತ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನ ನೀವು ಸಾರ್ವಜನಿಕ ಗಮನಕ್ಕೆ ತರಬೇಕು.
ಆಯ್ತು ಆಯ್ತು ಸರ್, ಆಯ್ತು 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 ಸರ್, ತರ್ತೀನಿ
ಅಂದಾಗ ಮಾತ್ರ ಸರಿ ಆಗ್ತದೆ. ಅದು ಬಿಟ್ಟು ಒಂದ್ ತಿಂಗಳು ಬಿಟ್ಟು ಬರೀ ಎರಡು ತಿಂಗಳು ಬಿಟ್ಟು ಯಾವ್ದ್ರ ಸಲುವಾಗಿ ಬಿಟ್ಟು ಬರೋಣ್ರಿ? ಇದ್ರೊಳಗೆ ಹೆಸರು ಸೇರ್ಸಾಕ ಒಂದ್ ತಿಂಗಳು ಬೇಕಾ ನಿಮ್ಗೆ?
ಸರ್. ಹೌದು ಸರ್, ಹೌದು.
ಒಂದ್ ತಿಂಗಳು ಬೇಕಾ? ಏನ ಏನಿದೆ ಒಂದ್ ತಿಂಗಳು ಅಂತ ಏನೈತ್ರಿ?
ಹದಿನೈದು ದಿವಸ, ಹದಿನೈದು ದಿವಸ ಇಲ್ಲ, ಹದಿನೈದು ದಿವಸ ಒಂದೊಂದು ಏಳನೇ ತಿಂಗಳ ಪೆಂಡಿಂಗ್, ಏಳನೇ ತಿಂಗಳ ಪೆಂಡಿಂಗ್ ಅದಾವ ಸರ ನನ್ನ ಕಡೆ ಏಳನೇ ತಿಂಗಳ.
ನಾ ಕೊಟ್ಟು ಎಷ್ಟು ದಿವಸ ಆಯ್ತ್ರಿ? ನಾನ್ ಕೊಟ್ಟು ಎಷ್ಟು ದಿವಸ ಆಯ್ತು? ನಾನ್ ಕೊಟ್ಟು ಎಷ್ಟು ದಿವಸ ಆಯ್ತು?
ನಾ ತೆಗೆದು ಕೊಡ್ತೇನೆ ಅಂತ ಹೇಳಿಲ್ಲ.
ಹಾ ಆಯ್ತ್ರಿ.
ಆಯ್ತು ಆಯ್ತು.
ಒಂದ್ ಒಂದ್ ಸೆಕೆಂಡ್, ಇನ್ನೊಂದು ನೀವು ತೆಗೆದು ಕೊಡ್ತೀರಿ.
ಹಾಂ,
ಈಗ ಒಂದ್ ತಿಂಗಳು ಬಿಟ್ಟು ಬಾ ಅಂತ ಹೇಳಿ, ಒಂದ್ ತಿಂಗಳು ಬಿಟ್ಟ ಮೇಲೆ ಮತ್ತೆ ಸೋಮವಾರ ಬಾ ಅಂತ
ಈಗ ತೆಗೆದು ಕೊಡ್ತೇನೆ ನಿಮ್ಗೆ. ನಾ ಯಾರಂದ್ರೆ ಸೋಮವಾರ ತೆಗೆದು ಕೊಡ್ತೀನಿ ಅಂತ ಹೇಳಿ ನಿಮ್ಗೆ.
ಹೇಳಿ. ಹೌದ್ರಿ, ಹೇಳ್ಬಿಡ್ದ ಮತ್ತೊಂದು ಮತ್ತೆ ಹೇಳಿಬಿಡ್ರೆ ಆಗಲೇ ಇವ್ರು ಹುಡುಗ ಯಾರು?
ಇಲ್ಲ,
ಗೌರ್ಮೆಂಟ್ ಸರ್ವೆಂಟ್ ಏನ್ರಿ?
ನಾವು ಇಟ್ಕೊಂಡು ಇಟ್ಕೊಂಡು ನಾವು ಇಟ್ಕೊಂಡು ಬೇಕಾಯ್ತು.
ಹಾ, ನೀವು ಇಟ್ಕೊಂಡಿರಿ. ಅವ್ರಿಗೂ ಕೂಡ ಹೆಂಗ್ ರೆಸ್ಪಾನ್ಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಆಯ್ತು ಆಯ್ತು ಹೇಳ್ತೇನೆ ಸರ್, ಆಯ್ತು ಆಯ್ತು ಸರ್, ಆಯ್ತು ಹೇಳ್ತೇನೆ.
ಹಾ, ಹೆಂಗ್ರಿ ಸರ? ನಾವು ಜನಪ್ರತಿನಿಧಿಗಳೇ ಇಲ್ಲಿ ಬರುವಂತ ಬಂದಿರತಕ್ಕಂಥವ್ರು ಜನಸಾಮಾನ್ಯರು ಏನಾದ್ರೂ ಒಂದು ಕೆಲಸ ಹೇಳಿದ್ರೆ ನಾ ಇಬ್ರು ತಂದ್ರೆ ಒಬ್ರು ಕೊಡ್ದು ನೀವು ಇಬ್ರು ತಂದನೆ ಏನಾದ್ರೂ ಒಂದು ಕೆಲಸ ಮಾಡ್ಬೇಕಂತಂದ್ರೆ ಒಂದ್ ತಿಂಗಳು ಎರಡು ತಿಂಗಳು ಗಂಟೆ ಹೋಗ್ಬೇಕು ನಾನು ನಿಮಗೆ.
ಆಯ್ತು ಸರ್, ಆಯ್ತು, ಈಗ ನೀವು ಮಾಡಿಕೊಡ್ತೀನಿ ಹೇಳಿ. ಆಯ್ತು ಆಯ್ತು ಆಯ್ತು, ಈಗ ಮಾಡಿಕೊಡ್ತೀನಿ ತಗೋರಿ.
ಈಗ ಮಕ್ಳು ಈಗ ನಮ್ಮ ನಾವು ಉದಾಹರಣೆಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ನನ್ಗೆ ರೇಷನ್ ಕಾರ್ಡ್.
ಸ್ಥಳ ಪರಿಶೀಲಿಸಿದಾಗ ಇಲ್ಲಿ ಬ್ರಹ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅಂತಂತೂ. ಅದು ಆಹಾರ ಇಲಾಖೆ ಕೇವಲ ಅಲ್ಲ, ಇನ್ನೊಂದು ಇಲಾಖೆ ಕೂಡ ಇಲ್ಲಿ ಅದೇ ತರನಾಗಿ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಸಾರ್ವಜನಿಕರು ಕೂಡ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಅವ್ರನ್ನೇ ಕೇಳೋಣ, ಏನಾಗ್ತಾ ಇದೆ ಇಲ್ಲಿ, ಎಂಥ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಇಲ್ಲಿ ಸಾಬೀತುಪಡಿಸೋಣ.
ಅರ್ಜಿ ಎಲ್ಲ ಸರಿಸಿದೇವ್ರಿ.
ಅರ್ಜಿನೂ ತಗೋತ್ರ ಅದು ಆಧಾರ್ ಕಾರ್ಡ್ ಮಿಸ್ ಇದು ಇದು
ಇದು ಆಧಾರ್ ಕಾರ್ಡ್ ಮಿಸ್ಟೇಕ್ ಅಂದ್ರೆ ಆಧಾರ್ ಕಾರ್ಡ್ ಎಲ್ಲ ಮಾಡ್ಸ್ಕೊಂಬಂದವ್ರಿ, ಅದು ಆಗಾಕ ತಯಾರಿಲ್ಲ ರೀ.
ಹಾ,
ಮತ್ತು ಈಗ ಎಷ್ಟು ತಿಂಗಳಾತು ನೋಡಿರಿ, ನೀವು ಒಂದು ವರ್ಷ ಆಗಿ ಬಂತ್ರಿ ಇದು ಹೇಳಕ್ಕೆ ದವಾಖಾನಿಂದ.
ಇವ್ರು ಓಡಾಡ್ಬೇಕ್ರಿ ಇವ್ರ ಇವ್ರ.
ಹ್ಞೂ.
ಈಗಾಗಲೇ ಕಿತ್ತೂರಿನ ತಹಶೀಲ್ದಾರ್ ಸರ್ ಆದಂಥ ಅವರು ಕೂಡ ಇಲ್ಲಿ, ಹಾದಿಮನಿ ಸರ್ ಕೂಡ ಇಲ್ಲಿದ್ದಾರೆ. ಅವ್ರನ್ನೇ ಕೇಳೋಣ, ಇಷ್ಟೊಂದು ಆಡಳಿತದಲ್ಲಿ ಭ್ರಷ್ಟಾಚಾರ ನಡೀತಾ ಇದ್ರು ಕಣ್ಣು ಮುಚ್ಚಿ ಕುಳಿತಿದ್ದಾರ ಅಧಿಕಾರಿಗಳು? ಅವ್ರನ್ನೇ ಕೇಳೋಣ ಉತ್ತರ. ಸರ್, ಒಂದು ರೇಷನ್ ಕಾರ್ಡ್ ಸೇರಿಸಬೇಕಾದ್ರೆ ಎಷ್ಟು ಪ್ರಕ್ರಿಯೆ ಇದೆ, ಏನೇನಿದೆ ಗೈಡ್ಲೈನ್ಸು?
ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಒಂದು ಆ ವಿಷಯ ಅಲ್ಲ, ಒಂದು ಒಂದು ನಿಮಿಷ.
ಇಲ್ಲ ಇಲ್ಲ ಹೇಳ್ರಿ ಸರ್.
ಅಲ್ಲ ಅಲ್ಲ ಒಂದು ನಿಮಿಷ.
ಇಲ್ಲ ಇಲ್ಲ ಹೇಳಿ ಹೇಳಿ ಸರ್, ಹೇಳಿ ಸರ್.
ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಯಾವ ರೀತಿಯಾಗಿ ಸುತ್ತೋಲೆಗಳು, ನಿಯಮಾವಳಿಗಳು, ಆದೇಶಗಳು ಇರುತ್ತವೆ, ಕಾಲಾವಕಾಶದಲ್ಲಿ ಅದನ್ನು ಮಾಡಬೇಕಾಗತ್ತೆ. ಮತ್ತು ಸರ್ಕಾರ ಕಾಲ ಕಾಲಕ್ಕೆ ನಿಯಮಾವಳಿ ಅನುಸಾರ ಅವರು ಯಾವತ್ತು ವೆಬ್ಸೈಟ್ನಲ್ಲಿ ಬಿಟ್ಟಿರ್ತಾರೋ ಆ ಅವಧಿಯಲ್ಲಿ ಅವರು ಮಾಡಬೇಕಾಗತ್ತೆ.
ಆದರೆ ಯಾವುದೇ ಗೈಡ್ಲೈನ್ಸ್ಗಳು ಅಥವಾ ನೀವು ಹೇಳುವಂಥ ಸುತ್ತೋಲೆಗಳು ಇಲ್ಲಿ ಯಾವುದೇ ಆಫೀಸ್ನಲ್ಲಿ ಕಾಣ್ತಾ ಇಲ್ಲ. ಯಾಕೆ ಸರ್ ಇದೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಸರಿ ಸುಮಾರು ಮೂವತ್ತರಿಂದ ಐವತ್ತು ಜನ ಅಲ್ಲಿ ಕ್ಯೂ ಹಚ್ಚಿದ್ದಾರೆ. ಬಟ್ ಆ ಆಹಾರ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಯಾರೂ ಕೂಡ ಇಲ್ಲ. ಕೇಳೋಕೆ ಹೋದರೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಸರ್. ಮಾಧ್ಯಮದವರಿಗೆ ಈ ಥರ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಅಂದರೆ ಇನ್ನು ಸಾರ್ವಜನಿಕರ ಪರಿಸ್ಥಿತಿ ಹೇಗೆ ಸರ್? ನೀವು ಇಲ್ಲೇ ಪಕ್ಕದಲ್ಲಿ ಕುಳಿತುಕೊಂಡು ಸುಮ್ಮನೆ ಆಗಿದ್ದೀರಾ?
ಖಂಡಿತವಾಗಿಯೂ ಅದಕ್ಕೆ ಅವಕಾಶವಿಲ್ಲ. ತಾವು ಈಗ ಈ ವಿಷಯವನ್ನು ಈಗ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿರಿ. ಆ ವಿಷಯ ಏನಿದೆ ಅದನ್ನು ನಾನು ಕೂಡ ಪರಿಶೀಲನೆ ಮಾಡ್ತೀನಿ. ಅದು ಏನಾದರೂ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಇತ್ತು ಅಂತಂದರೆ ಅವ್ರಿಗೆ ನಿರ್ದೇಶನ ಕೊಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ. ಹಾಗೊಂದು ವೇಳೆ ಇತ್ತಂದ್ರೆ ಆದೇಶನೂ ಮಾಡ್ತೀನಿ. ತಪ್ಪುಗಳಿದ್ದರೆ ಖಂಡಿತವಾಗಿಯೂ ಕ್ರಮನೂ ಕೂಡ ತೆಗೆದುಕೊಳ್ತೀವಿ.
ಅಲ್ಲಲ್ಲ ಸರ್, ಏನು ಆದೇಶ ಮಾಡ್ತೀರಾ, ಏನು ಕ್ರಮ ಕೈಗೊಳ್ತೀರಾ ಅದು ಬೇಕಲ್ಲ. ಅಲ್ಲ, ಅವರಾಗೆ ಒಬ್ಬರನ್ನ ನೇಮಕ ಮಾಡಿದ್ದಾರೆ ಸರ್ ಅಲ್ಲಿ.
ಒಂದು ನಿಮಿಷ
ಅಲ್ಲ, ಕಂಪ್ಯೂಟರ್ ವರ್ಕ್ ಅವ್ರಿಗೆ ಬರೋ ಬರ್ತದೋ ಅದು ಗೊತ್ತಿಲ್ಲ, ಆದರೆ ಅವರು ಬೇರೆದವ್ರನ್ನ ನೇಮಕ ಮಾಡಿದ್ದಾರೆ ಸರ್ ಅಲ್ಲಿ.
ಒಂದು ನಿಮಿಷ ಈಗ ನೀವು ಡೈರೆಕ್ಟಾಗಿ ಬಂದು ನನಗೆ ಕೇಳ್ತಾ ಇದ್ದೀರಿ. ಆ ವಿಷಯ ಏನಾಗಿದೆ ನಾನು ಮೊದಲು ಪರಿಶೀಲನೆ ಮಾಡ್ತೇನೆ, ತಿಳಿದುಕೊಳ್ತೀನಿ. ಅದಾದಮೇಲೆ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನು ಮಾರ್ಗದರ್ಶನ, ನಿರ್ದೇಶನ ಅಥವಾ ಕ್ರಮ ಕೈಗೊಳ್ಬೇಕು ಅನ್ನೋದನ್ನು ಪರಿಶೀಲನೆ ಮಾಡಿ ಅದನ್ನು ತೆಗೆದುಕೊಳ್ತೀನಿ.
ಅಲ್ಲಿ ಎಲ್ಲೋ ಒಂದು ಕಡೆ ದೇವರು ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡ್ತಾ ಇಲ್ಲ ಅಂತ ಇಲ್ಲಿ ಕೇಳ್ತಾ ಬಿಡ್ತೇನೆ. ಪ್ರತಿಯೊಬ್ಬರು ಇಲ್ಲಿ ಹೇಳ್ತಾ ಇದ್ದಾರೆ ಸರ್, ಸಾರ್ವಜನಿಕರಿಗೆ ಓಪನ್ ಆಗಿ ಹೇಳ್ತಾ ಇದ್ದಾರೆ. ನಾವು ಒಂದು ರೇಷನ್ ಕಾರ್ಡ್ದಲ್ಲಿ ಹೆಸರು ಸೇರ್ಪಡೆ ಆಗಬೇಕಾದ್ರೆ ಅಥವಾ ತಿದ್ದುಪಡಿ ಮಾಡಬೇಕಾದ್ರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಇಲ್ಲಿ ಓಡ್ತಾ ಓಡೋಡಿ ಓಡಿ ಬರ್ತಾ ಇದ್ದೀವಿ. ಕೇವಲ ಇಲ್ಲಿ ಖರ್ಚು ಮಾತ್ರ ಆಗ್ತಾ ಇದೆ ನಮ್ಮದು, ನಮ್ಗೆ ಯಾವುದೂ ಕೂಡ ಪರಿಹಾರ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ತಮಗೆ ಈಗಾಗಲೇ ಸ್ಪಷ್ಟಪಡಿಸಿದ್ದೀನಿ ಈ ವಿಷಯವನ್ನು. ಈಗ ನೀವು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಿ. ಆ ವಿಷಯ ಏನಿದೆ ನಾನು ಕೂಡ ಅವ್ರನ್ನ ಕರೆದು ಕೇಳ್ತೇನೆ, ಪರಿಶೀಲನೆ ಮಾಡ್ತೇನೆ.
ಅಲ್ಲ, ಇಷ್ಟೆಲ್ಲ ನಡೆದರೂ ಕೂಡ ನಿಮ್ಗೆ ಏನು ಗೊತ್ತಿಲ್ಲ ಇಲ್ದಾರ್ಗತೆ ನೀವು ಇದ್ದೀರಿ ಸರ್. ಯಾಕಂದ್ರೆ ನಿಮ್ಮ ಪಕ್ಕದಲ್ಲಿನೇ ಆಹಾರ ಇಲಾಖೆ ಇರುವುದು.
ನೋಡಿ ಸರ್, ಯಾರಾದರೂ ಬಂದು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದರೆ ಖಂಡಿತವಾಗಿಯೂ ಅದನ್ನು ಪರಿಹಾರ ಮಾಡ್ತೀವಿ. ಈಗ ವಿಷಯ ನೀವು ಈಗ ಗಮನಕ್ಕೆ ತೆಗೆದುಕೊಂಡು ಬಂದಿರಿ, ನಾನು ಆ ವಿಷಯ ಸಂಬಂಧಪಟ್ಟವ್ರ ಜೊತೆ ನಾನು ಮಾತಾಡ್ತೀನಿ.
ಅಲ್ಲ, ಈ ವಿಷಯಗಳ ಅಲ್ಲ ಅಲ್ಲ ಈ ವಿಷಯಗಳು ನಿಮ್ ಗಮನಕ್ಕೆ ಬರಲ್ಲ ಸರ್.
ನಾನು ಅದನ್ನು
ಯಾಕಂದ್ರೆ ಎ ಸಿ ರೂಮ್ ಇದೆ ನಿಮ್ದು, ಎ ಸಿ ರೂಮ್ ಇದೆ, ನೀವು ಡೋರ್ಗಳನ್ನ ಹಾಕೊಂಡು ಆರಾಮ್ ಮೀಟಿಂಗ್ ಮಾಡ್ತೀರಾ, ಅಥವಾ ಯಾರೋ ಬಂದ್ರು ಕೂಡ ಅವ್ರ ಜೊತೆ ಮಾತಾಡ್ಕೊಂಡು ಕುಂದಿರ್ತಿಲ್ಲ. ಈ ವಿಷಯ ಎಲ್ಲ ನಿಮ್ ಗಮನಕ್ಕೇನೆ ಬರಲ್ಲ ಯಾಕೆ?
ಒಂದು ನಿಮಿಷ, ಯಾರೋ ಜೊತೆಗಲ್ಲ, ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ಸಾರ್ವಜನಿಕರು ಇರ್ತಾರೆ, ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳಕ್ಕೆ ಬಂದಿರ್ತಾರೆ. ಪ್ರತಿಯೊಬ್ಬರದನ್ನು ಕೇಳಬೇಕು. ಅದೇ ರೀತಿಯಾಗಿರ್ತಕ್ಕಂಥ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಮಾಡೋ ನಿಟ್ಟಿನಲ್ಲಿ ನಾವು ಕೂಡ ಪ್ರಯತ್ನ ಮಾಡ್ತೀವಿ. ಅದ್ಯಾವುದು ಕಾಲ ಕಾಲಕ್ಕೆ ಆಗಲೇಬೇಕು.
ಅಲ್ಲ ಸರ್, ಒಬ್ರದ್ದು ರೇಷನ್ ಕಾರ್ಡ್ದಲ್ಲಿ ಹೆಸರು ಸೇರ್ಪಡೆ ಮಾಡ್ಬೇಕಂತ ಮೂರು ಕಳೆದ ಮೂರು ತಿಂಗಳಿಂದ ಬರ್ತಾ ಇದ್ದಾರಂತೆ. ಇಡೀ ದಿನ ವೆಬ್ಸೈಟ್ ಇರಲಿಲ್ಲ, ಸರ್ವರ್ ಇರಲಿಲ್ಲ ಅಂತ ಹೇಳಿದರು. ಬಟ್ ಇವಾಗ ಸರ್ಕಾರ ವೆಬ್ಸೈಟ್ ಕೊಟ್ಟಿದೆ, ಸರ್ವರು ಕೊಟ್ಟಿದೆ. ಆ ಹುಡುಗಂದು ಅಡ್ಮಿಷನ್ ಆಗ್ತಾ ಇಲ್ಲ, ಮತ್ತು ಎಕ್ಸಾಮ್ಗೂ ಕುಣ್ಸಾಗ್ತಿಲ್ಲ. ಅದು ನವೇದ ಏನು ಅಂತ ಸರ್. ಆಮೇಲೆ ಆಯುಷ್ಮಾನ್ ಭಾರತ್ ಅಂತ ಮಾಡಿಸ್ಬೇಕಂತ ಸಾಕಷ್ಟು ಓಡಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ಏನು ಕಾಣ್ತಾ ಇಲ್ಲ ಇಲ್ಲಿನ ಆಡಳಿತ ಅಧಿಕಾರಿಗಳಿಗೆ.
ಒಂದು ನಿಮಿಷ, ಈ ವಿಷಯ ಈಗ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೇನೆ ತಮಗೆ.
ಯಾವಾಗ ಪರಿಶೀಲನೆ ಮಾಡ್ತೀರಾ ಏನು?
ಅಲ್ಲ, ಈಗ ಈಗ ನೀವು ನನ್ನ ಗಮನಕ್ಕೆ ತೊಗೊಂಬಂದಿರಿ, ಕರೆದು ಕೇಳ್ತೇನೆ ನಾನು.
ಹೋಗಿ ಕೇಳಿ ಸರ್, ಇಲ್ಲೇ ಇದ್ದಾರೆ ನಮ್ಮ ಮುಂದೆನೇ ಕೇಳಿ.
ಒಂದು ಒಂದು ನಿಮಿಷ, ಅದರದ್ದೇ ಆಗಿರ್ತಕ್ಕಂಥದ್ದು ರೀತಿ ರಿವಾಜು ಇರ್ತದೆ. ಸಂಬಂಧಪಟ್ಟವ್ರನ್ನ ನಾನು ಕರೆದು ಕೇಳ್ತೀನಿ. ಒಂದು ವೇಳೆ ತಪ್ಪಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀನಿ.
ಯಾವಾಗ ಕ್ರಮ ಕೈಗೊಳ್ತೀರಾ?
ಅಲ್ರಿ, ಪರಿಶೀಲನೆ ಮಾಡ್ಲಿಕ್ಕೆ ನಮ್ಗೆ ಟೈಮ್ ಕೊಡಿ. ಅದನ್ನು ಪರಿಶೀಲನೆ ಟೈಮ್ ಮಾಡೋಕೆ ಕೊಟ್ಟರೆ ಅದ್ರ ಮೇಲೆ ತಪ್ಪು ಅಂತ ಕಂಡು ಬಂದ್ರೆ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ದಾನೆಲ್ಲ ತಮಗೆ.
ಇದು ಇಲ್ಲಿನ ತಹಸೀಲ್ದಾರ್ ಸಾಹೇಬ್ರಂತ ಮಾತಾಗಿದೆ. ಹಾಗೆ ಇವರು ಮಾತಾಡುವಂತ ಉತ್ತರ ನೋಡಿದ್ರೆ ಇಲ್ಲೇ ನಾವು ಇಲ್ಲಿ ಏನೋ ಒಂದು ಬಗೆಹರಿಸುವಂತ ಒಂದು ಪ್ರಕ್ರಿಯೆ ಕೂಡ ನಡೀತಾ ಇದೆ ಅನ್ನುವ ಥರ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಏನು ಮಾಡ್ತಾ ಇದ್ದಾರೆ, ಆಹಾರ ಇಲಾಖೆ ಸಚಿವರಾಗಲಿ ಹಾಗೂ ಮಂತ್ರಿಗಳಾಗಲಿ, ಏ ಈ ಇಲ್ಲಿ ಇಲ್ಲಿ ಕಿತ್ತೂರಿನ ಆಡಳಿತ ಭವನದಲ್ಲಿ ದೊಡ್ಡ ಭ್ರಷ್ಟಾಚಾರನೇ ನಡೀತಾ ಇದೆ ಅಂತ ನಿಮಗೆ ಸಾಬೀತು ವಿಡಿಯೋ ಮುಖಾಂತರವೂ ಕೂಡ ಕಂಡು ಬರ್ತಾ ಇದೆ. ಯಾಕಂದರೆ ಅವರೇ ಒಬ್ಬರನ್ನ ನೇಮಕ ಮಾಡ್ಕೊಂಡು ಅವರೇ ಅವರಿಗೆ ಏನೋ ಒಂದು ಸ್ಯಾಲ್ರಿ ಕೊಟ್ಕೊಂಡು ನೇಮಕ ಮಾಡ್ತಾ ಇದ್ದಾರೆ. ಅವ್ರು ಮಾತ್ರ ಹೊರಗಡೆ ಜಾಲಿಯಾಗಿ ರೈಡ್ ಮಾಡ್ತಾ ಇದ್ದಾರೆ.
ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು. ದುಷ್ಟ ಜನಕ್ಕೆ ನಾವು ದುಷ್ಟವರಾಗಿ ಕಾಣುತ್ತೇವೆ, ಒಳ್ಳೆಯ ಜನಕ್ಕೆ ನಾವು ಒಳ್ಳೆಯವರಾಗಿ ಕಾಣುತ್ತೇವೆ. ಅವರವರ ದೃಷ್ಟಿಯ ಮೇಲೆ ನಿಂತಿದೆ R K twenty two news Kannada. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.